ಕರ್ನಾಟಕ ಕಾರ್ಯನಿರತರ ಪತ್ರಕರ್ತರ ಧ್ವನಿ ಸಂಘಟನೆಯ ಮೂರನೇ ರಾಜ್ಯ ಸಮ್ಮೇಳನ ಹಾಗೂ ಪತ್ರಕರ್ತರ ಹಬ್ಬವನ್ನು ಮೇ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಅದ್ಧೂರಿಯಾಗಿ ನಡೆಯಿತು. ರಾಜ್ಯ ಪ್ರಶಸ್ತಿ ಪ್ರದಾನ ಹಾಗೂ ಸಮಾರೋಪ ಸಮಾರಂಭವನ್ನು ಮಾನ್ಯ ಶ್ರೀ ಸಂತೋಷ್ ಹೆಗಡೆ ಉದ್ಘಾಟನೆ ನೆರವೇರಿಸಿದರು. ದಿವ್ಯ ಸಾನ್ನಿಧ್ಯವನ್ನು ಮಹರ್ಷಿ ಡಾಕ್ಟರ್ ಆನಂದ ಗುರೂಜಿ, ಶ್ರೀ ಪರಮ ಪೂಜ್ಯ ಷಡಾಕ್ಷರಿ ಶಿವಯೋಗಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮೀಜಿ ಹಾಗೂ ಶ್ರೀ ಪರಮ ಪೂಜ್ಯ ಹವಾ ಮಲ್ಲಿನಾಥ ಮಹಾರಾಜ್ ನೀರ್ಗುಡಿ ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ಕರ್ನಾಟಕ ಕಾರ್ಯನಿರತರ ಪತ್ರಕರ್ತರ ಧ್ವನಿ ಸಂಘಟನೆಯ ರಾಜ್ಯ ಅಧ್ಯಕ್ಷರಾದ ಶ್ರೀ ಬಂಗ್ಲೆ ಮಲ್ಲಿಕಾರ್ಜುನನವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ನಮ್ಮ ಸಂಘಟನೆಯ ಏಳಿಗೆಗಾಗಿ ಶ್ರಮಿಸುತ್ತಿದ್ದೇನೆ. ಪತ್ರಕರ್ತರಿಗೆ ಸರ್ಕಾರದಿಂದ ಸಿಗುವ ಸೌಲಭ್ಯಗಳನ್ನು ಹಾಗೂ ನಮ್ಮ ಸಂಘಟನೆಯ ಸರ್ವ ಸದಸ್ಯರ ಸುಖ ದುಃಖಗಳಲ್ಲಿ ಭಾಗಿಯಾಗಿ ಆಕಸ್ಮಿಕವಾಗಿ ಮರಣ ಹೊಂದಿದ ಅಥವಾ ಅಪಘಾತದಲ್ಲಿ ಶಕ್ತಿಹೀನರಾಗಿರುವ ಕುಟುಂಬಕ್ಕೆ ನಮ್ಮ ಸಂಘಟನೆಯ ವತಿಯಿಂದ ಧನ ಸಹಾಯ ಮಾಡಲಾಗುವುದು ಎಂದರು.
ಇತರರಲ್ಲಿ ಸ್ಥಾಪನೆ ಮಾಡುವವರು ಯಾರು? ನಾನು ಚಿಕ್ಕವನಾಗಿದ್ದಾಗ ನನ್ನ ಪೋಷಕರು ಹೇಳ್ತಾ ಇದ್ರು, ಇದು ಮಾಡು, ಇದು ಮಾಡಬೇಡ ಅಂತ. ತಪ್ಪು ಮಾಡಿದ್ರೆ ಇವತ್ತು ಶಾಲೆಗೆ ಹೋದಾಗ ನೀತಿ ಪಾಠ ಅಂತ ಒಂದು ಸಬ್ಜೆಕ್ಟ್ ಇತ್ತು, ಮಾರಲ್ ಸೈನ್ಸ್. ಇವತ್ತು ಅಲ್ಲೂ ಇಲ್ಲ ಪಾಠ, ಇಲ್ಲೂ ಇಲ್ಲ. ಸಮಾಜದಲ್ಲಿ ಬದಲಾವಣೆ ಆಗಬೇಕಾದ್ರೆ ನಮ್ಮಲ್ಲಿ ಆ ಬದಲಾವಣೆ ಬರಬೇಕು. ಪೋಷಕರಲ್ಲಿ, ಶಾಲಾ ಕಾಲೇಜುಗಳಲ್ಲಿ ಬದಲಾವಣೆ ಬರಬೇಕು. ಇದಕ್ಕೆ ಒಂದೇ ಒಂದು ದಾರಿ, ಅದು ಒಂದು ಸಾಮಾಜಿಕ ಮೌಲ್ಯ, ತೃಪ್ತಿ ಅನ್ನೋ ಒಂದು ಗುಣ. ತೃಪ್ತಿ ಇದ್ರೆ ದುರಾಸೆ ಬರಲ್ಲ. ದುರಾಸೆ ಇದ್ದು ತೃಪ್ತಿ ಬಂದರೆ ತಾ ದುರಾಸೆಗೆ ತೃಪ್ತಿ ಮಟ್ಟ ಆಗ್ತದೆ. ನಾನು ನನ್ನ ವೈಯಕ್ತಿಕ ಜೀವನದಿಂದ ಹೇಳ್ತಾ ಇದ್ದೇನೆ. ಮೂರು ಮುಖ್ಯಮಂತ್ರಿಗಳ ವಿರುದ್ಧ ವರದಿ ಕೊಟ್ಟಿದ್ದೇನೆ. ನನ್ನ ಹೆಸರು ಹಾಕಬೇಡಿ ಅಂತ ಎಷ್ಟೊಂದು ಆಫರ್ ಬಂದಿರ್ಬೋದು. ನಿವೃತ್ತನಾಗಿ ಹನ್ನೊಂದು ಹನ್ನೆರಡು ವರ್ಷ ಆಯಿತು. ದಿನನಿತ್ಯ ಇದರ ಬಗ್ಗೆ ಮಾತಾಡ್ತಾ ಇರ್ತೇನೆ. ಯಾರಿಂದಲೂ ಬಟ್ಟೆ ಬಿಚ್ಚಕ್ಕಾಗಲಿಲ್ಲ. ತೃಪ್ತಿ ಇದ್ರೆ ಜೀವನದಲ್ಲಿ ಸಂತಸ ಇರ್ತದೆ. ತಪ್ಪು ದಾರಿಯಲ್ಲಿ ಶ್ರೀಮಂತನಾದವನಿಗೆ ರಾತ್ರಿ ನಿದ್ದೆ ಬರಲ್ಲ. ಯಾವಾಗ ಎನ್ಫೋರ್ಸ್ಮೆಂಟ್ ಡಿಪಾರ್ಟ್ಮೆಂಟ್ನವ್ರು ಬರ್ತಾರೋ, ಯಾವಾಗ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನವ್ರು ಬರ್ತಾರೋ, ಯಾವಾಗ ದರೋಡೆಗೋರರು ಬರ್ತಾರೋ. ಯಾಕಂದ್ರೆ ಅಕ್ರಮವಾಗಿ ಮಾಡಿದ ಸಂಪತ್ತನ್ನು ಜೈ ಬ್ಯಾಂಕಲ್ಲಿ ಇಡಕ್ಕಾಗಲ್ಲ, ನಿದ್ದೆ ಬರಲ್ಲ. ಆದರೂ ಹಣ ಬೇಕು, ಹಣ ಬೇಕು ಎಂದೇ ಯಾವ ರೀತಿಯಲ್ಲಾದರೂ ಪರವಾಗಿಲ್ಲ, ಹಣ ಬೇಕು ಅನ್ನೋ ಒಂದು ರೋಗ ಅದು. ತೃಪ್ತಿ ಇದ್ರೆ ಆ ದುರಾಸೆ ಬರಲ್ಲ. ತೃಪ್ತಿ ಅಂದ್ರೆ ಒಂದು ಹಂತಕ್ಕೆ ಡಿಗ್ರಿ ಬಂತು, ಕೆಲಸ ಸಿಕ್ತು, ಇನ್ನೇನು ಬೇಡ, ನಾನು ಸನ್ಯಾಸಿ ಆಗ್ತೇನೆ ಅಂತಲ್ಲ.
ಎಲ್ಲರಲ್ಲೂ ಆಕಾಂಕ್ಷೆ ಅನ್ನೋ ಒಂದು ಗುಣ ಇರಬೇಕು. ಜಾಸ್ತಿ ಓದಬೇಕು, ದೊಡ್ಡ ಹುದ್ದೆಗೆ ಹೋಗ್ಬೇಕು, ಶ್ರೀಮಂತನಾಗಬೇಕು, ಏನು.
ಪತ್ರಕರ್ತರು ಹಿರಿಯರನ್ನ ಇಂಥವ್ರನ್ನ ಹುಡುಕ್ಬಿಟ್ಟು ಒಂದು ನಿಜವಾದ ಅರ್ಥದಲ್ಲಿ ಕಾರ್ಯಕ್ರಮ ಮಾಡಲೇಬೇಕಂತ ಒಂದು ಏನ್ ನಾನು ಸಂಕಲ್ಪ ತೊಟ್ಟಿದ್ದೀನಿ. ಆ ಒಂದು ಇದಕ್ಕೆ ಬಹಳಷ್ಟು ನನಗೆ ಎಲ್ಲ ರೀತಿಯಿಂದ ಇದಾಗಿದೆ. ಇದ್ರ ಜೊತೆಗೆ ಮತ್ತೊಂದು ನಾನು ಪತ್ರಕರ್ತರಿಗೆ ನಿಮಗೆ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಪತ್ರಕರ್ತರಿಂದ ಪತ್ರಕರ್ತರಿಗಾಗಿ ಅಂತ ಒಂದು ಸ್ಕೀಮ್ ಅನ್ನೋದೇನಿದೆ, ಒಂದು ಒಂದು ಇದನ್ನ ಜಾರಿಗೊಳಿಸಕ್ಕೆ ನಾನು ಹೊರಟಿದ್ದೇನೆ. ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನೋ ಒಂದು ಏನ್ ಕಾರಣ ಇದೆ, ಆ ಒಂದು ಇದರಲ್ಲಿ ಈಗ ಒಂದು ತಿಂಗಳ ಹಿಂದೆ ಕಾರ್ಯನಿರತ ಪತ್ರಕರ್ತರ ಚಾರಿಟಬಲ್ ಟ್ರಸ್ಟ್ ಅಂತ ಒಂದು ರಿಜಿಸ್ಟರ್ ಮಾಡಿದ್ದೀನಿ. ಅದರಲ್ಲಿ ಇವತ್ತು ಮೂರುವರೆ ಸಾವಿರ ನನ್ನ ಸದಸ್ಯರು ಏನಿದ್ದಾರೆ ರಾಜ್ಯದಲ್ಲಿ, ಅದರಲ್ಲಿ ಮುನ್ನೂರು ಜನ ಸೆಲೆಕ್ಟ್ ಮಾಡ್ತೀನಿ. ಅವ್ರನ್ನ ಕೇಳ್ತೀನಿ, ಅವ್ರನ್ನ ಮನವೊಲಿಸ್ತೀನಿ. ನನಗೆ ಬೇಕಾಗಿರೋದು ಹೆಚ್ಚು ಬೇಡ, ತಿಂಗಳಿಗೆ ನಿಜವಾಗಿ ಈ ಒಂದು ಸತ್ಕಾರ್ಯದಲ್ಲಿ ಭಾಗಿಯಾಗಂತ ಯಾರು ಇರ್ತಾರೆ ಅಂಥವ್ರನ್ನ ನಾನು ಮಾತಾಡಿ ಅವ್ರ ಎಸ್ ಅಂದ್ರೆ ಆ ಗ್ರೂಪಿಗೆ ಸೇರಿಸ್ಕೊಂಡು ಕೇವಲ ತಿಂಗಳಿಗೆ ನೂರು ರೂಪಾಯಿ, ಆ ನೂರು ರೂಪಾಯಿಯಿಂದ ಮುನ್ನೂರು ಜನ ಆಯ್ತು ಅಂದ್ರೆ ತಿಂಗಳಿಗೆ ಮೂವತ್ತು ಸಾವಿರ ಆಗುತ್ತೆ. ನನ್ನಂಥವ್ರು ಐನೂರು ರೂಪಾಯಿ ನಾನೇನು ಕೊಡ್ತೀನಿ, ನನ್ನಂಗೆ ಇಪ್ಪತ್ತು ಜನ ಕೊಡ್ತಾ ಇದ್ದಾರೆ. ಇಂಥವೆಲ್ಲ ಸೇರ್ಕೊಂಡ್ರೆ ಒಂದು ತಿಂಗಳಿಗೆ ಐವತ್ತು ಸಾವಿರ ಆಗುತ್ತೆ. ಆ ಐವತ್ತು ಸಾವಿರ ಬಂದಂತ ಇದರಲ್ಲಿ ವರ್ಷಕ್ಕೆ ಆರು ಲಕ್ಷ ಆಗುತ್ತೆ. ಕೇವಲ ಮುನ್ನೂರು ಜನ ನಾನು ಹೇಳ್ತಾ ಇದ್ದೀನಿ. ಆ ಬಂದಂತಹ ಹಣ ಏನಿದೆ, ನನ್ನ ಪತ್ರಕರ್ತ ಮಿತ್ರರಿಗೆ, ಮರಣ ಹೊಂದಿದಂಥ ಪತ್ರಕರ್ತರ ಕುಟುಂಬಕ್ಕೆ, ಮಾರಣಾಂತಿಕ ಕಾಯಿಲೆ ಹೊಂದಿದಂಥ ನಮ್ಮ ಪತ್ರಕರ್ತರಿಗೆ, ಜೊತೆಗೆ ಅರವತ್ತೈದರಿಂದ ಎಪ್ಪತ್ತು ಪರ್ಸೆಂಟ್ ಆಕ್ಸಿಡೆಂಟ್ ಆದಂಥ ಪತ್ರಕರ್ತರಿಗೆ ಕೂಡಲೇ ರಿಲೀಫ್ ಆಗಂತ ವಿಚಾರಕ್ಕೆ ಇವತ್ತು ಚಾಲನೆ ಕೊಟ್ಟು ಅವರಿಗೆ ಇವತ್ತೇನ್ ಬಂದಿದ್ದಾರೆ ಹತ್ತು ಸಾವಿರ ಚೆಕ್ಗಳ ಕೊಡುವುದರ ಮುಖಾಂತರ ಈ ಕಾರ್ಯಕ್ರಮದಲ್ಲಿ ವಿದ್ಯುಕ್ತವಾಗಿ ಚಾಲನೆ.